ಹೆಚ್ ಡಿ ರೇವಣ್ಣಗೂ ಇವತ್ತು ಒಂದು ರೀತಿಯ ಅಂತ ನಿರ್ಣಾಯಕ ದಿನ. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರುತ್ತೆ ಎಸ್ಐಟಿ ಅರ್ಜಿ. ಇವತ್ತು ರೇವಣ್ಣಗೆ ನೀಡಿರುವಂತಹ ಬೇಲ್ ರದ್ದು ಕೋರಿರುವ ಎಸ್ಐಟಿ ಬೇಲನ್ನ ರದ್ದು ಮಾಡುವಂತೆ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಕೋರಿದ್ದಾರೆ.
ಬ್ಯಾಕ್ಗ್ರೌಂಡ್ ಮಾಡಿ ವೈಟ್ ಕ್ಯಾಮ್ರಾ.
ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನೀಡಿರುವಂತಹ ಬೇಲ್ ಬೇಲ್ ವಜಾ ಮಾಡುವಂತೆ ಹೈಕೋರ್ಟ್ಗೆ ಎಸ್ಐಟಿ ಕೂಡ ಮೊರೆ ಹೋಗಿತ್ತು. ಎರಡು ಪ್ರಕರಣಗಳಲ್ಲಿ ಜಾಮೀನು ಪಡೆದಿದ್ದಾರೆ ಈಗಾಗಲೇ ಎಚ್ ಡಿ ರೇವಣ್ಣ ಅವರು.
ಇನ್ನೊಂಚೂರು ಅವರೇ ಒಂದು ಸ್ವಲ್ಪ ಪ್ಯಾನ್ ಮಾಡ್ಕೊಳ್ಳಿ.
ತನಿಖೆ ವೇಳೆ ಸಂಗ್ರಹಿಸಿರುವಂತಹ ಹೆಚ್ಚಿನ ಸಾಕ್ಷಿಗಳನ್ನ ಆಧರಿಸಿ ಎಸ್ಐಟಿ ಕೂಡ ಮನವಿ ಮಾಡಿಕೊಂಡಿತ್ತು.
ಇವರು ದೀಪಾದು ಚೇರು ಚೇರ್ ಚೇರ್
ಒಂದು ಕಡೆ ಹೈಕೋರ್ಟ್ನಲ್ಲಿ ರೇವಣ್ಣ ಬೇಲ್ ರದ್ದು ಮಾಡುವಂತೆ ವಾದ ಮತ್ತು ಪ್ರತಿವಾದವನ್ನ ಕೂಡ ಇವತ್ತು ವಕೀಲರು ಮಾಡ್ತಾರೆ. ಎಸ್ಐಟಿ ಅರ್ಜಿಗೆ ಆಕ್ಷೇಪಣೆ ಈಗಾಗಲೇ ಎಸ್ ರೇವಣ್ಣ ಪರ ವಕೀಲರು ಕೂಡ ಸಲ್ಲಿಸಿರುವಂತದ್ದು.
ಮಾಡಿ, ನೀವು ಮಾಡಿ, ನೀವು ಮಾಡಿ. ಓಕೆ, ಪ್ರವೀಣ್ ಔಟ್ಸೈಡ್ ತೊಗೊಳ್ಳೋಣ ಒಂದು ಸ್ವಲ್ಪ.
ಎಚ್ ಡಿ ರೇವಣ್ಣ ಅವರು ಎರಡು ಪ್ರಕರಣದಲ್ಲಿ ಮಧ್ಯಂತರ ಜಾಮೀನನ್ನು ಪಡೆದುಕೊಂಡಿದ್ದಾರೆ. ಒಂದು ಕಿಡ್ನಾಪ್ ಕೇಸ್, ಮತ್ತೊಂದು ಲೈಂಗಿಕ ದೌರ್ಜನ್ಯ ಪ್ರಕರಣ. ಅವರಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮಧ್ಯಂತರ ಜಾಮೀನನ್ನ ಕೊಟ್ಟಿದೆ. ವಿವಿಧ ಷರತ್ತುಗಳನ್ನು ಕೂಡ ಹಾಕಿದ್ದಾರೆ. ಐದು ಲಕ್ಷ ಬಾಂಡ್ಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಕೆಆರ್ ನಗರವನ್ನ ಪ್ರವೇಶ ಮಾಡಬಾರದು ಎನ್ನುವಂತ ಷರತ್ತನ್ನು ಕೂಡ ಎಚ್ ಡಿ ರೇವಣ್ಣನವರಿಗೆ ಈಗಾಗಲೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ವಿಧಿಸಿರುವಂತಹ ಷರತ್ತು. ಈ ಷರತ್ತಿನ ನಡುವೆ ಅವರಿಗೆ ಜಾಮೀನು ಸಿಕ್ಕಿದೆ, ಮಧ್ಯಂತರ ಜಾಮೀನು. ಆದರೆ ಎಸ್ I T ಅವರು ಹೇಳ್ತಿದ್ದಾರೆ ಅವರಿಗೆ ಜಾಮೀನನ್ನ ಕೊಡಬಾರದು, ಕೊಟ್ಟಿರುವಂತಹ ಜಾಮೀನನ್ನ ತಿರಸ್ಕಾರ ಮಾಡಬೇಕು ಅನ್ನುವಂಥ ವಾದವನ್ನ ಮುಂದಿಟ್ಟುಕೊಂಡು ಕರ್ನಾಟಕ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮೇಲ್ಮನವಿಯ ವಿಚಾರಣೆ ಇವತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿ ಬರುತ್ತೆ ದೀಪ. ಅಂದ್ರೆ ಈಗಾಗಲೇ ಅವರು ಕೊಟ್ಟಿರುವಂತಹ ಅರ್ಜಿಯನ್ನ ಕೋರ್ಟ್ ಪುರಸ್ಕಾರ ಮಾಡಿದೆ, ಅಂದ್ರೆ ನಾವು ಇದನ್ನು ವಿಚಾರಣೆ ಮಾಡ್ತೀವಿ ಅಂತ. ಬಟ್ ವಿಚಾರಣೆ ಆಗಿಲ್ಲ, ಇವತ್ತದ್ರ ವಿಚಾರಣೆ ಆಗುತ್ತೆ. ಎಸ್ I T ಅವರ ವಾದ ಏನು ಅಂತ ಹೇಳಿದ್ರೆ, ಪ್ರಬಲವಾಗಿದ್ದಾರೆ, ಆರ್ಥಿಕವಾಗಿ ಬಲಾಢ್ಯರಾಗಿದ್ದಾರೆ ಅವರು, ತಮಗಿರುವಂತಹ ಸಾಕ್ಷಿಗಳನ್ನ, ಅಂದ್ರೆ ಈ ಪ್ರಕರಣಕ್ಕೆ ಬೇಕಿರುವಂತಹ ಸಾಕ್ಷಿಗಳನ್ನ ನಾಶ ಮಾಡಿಬಿಡ್ತಾರೆ, ಹೀಗಾಗಿ ಅವರಿಗೆ ಜಾಮೀನು ಕೊಡಬಾರದು ಅನ್ನೋದು ಎಸ್ I T ಅವರ ವಾದ. ಯಾಕೆ ಜಾಮೀನು ಕೊಡಬಾರದು? ಕಿಡ್ನಾಪ್ ಕೇಸಲ್ಲಿ ಸುಖಾಸುಮ್ಮನೆ ಎಚ್ ಡಿ ರೇವಣ್ಣ ಅವರ ಹೆಸರನ್ನ ಬಳಸಿದ್ದಾರೆ ಅನ್ನೋದು ಎಚ್ ಡಿ ರೇವಣ್ಣ ಪರ ವಕೀಲರ ವಾದ ಆಗಿದೆ. ಹೀಗಾಗಿ ವಾದ ಪ್ರತಿವಾದಗಳ ನಂತರ ಏನಾಗುತ್ತೆ ಸದ್ಯಕ್ಕಿರುವಂತಹ ಕುತೂಹಲ ಮತ್ತು ಪ್ರಶ್ನೆ. ಒಂದು ವೇಳೆ ಈಗ ಸಿಕ್ಕಿರುವಂತಹ ಮಧ್ಯಂತರ ಜಾಮೀನು ಏನಾದರೂ ತಿರಸ್ಕಾರ ಆದರೆ ಮತ್ತೊಮ್ಮೆ ಎಚ್ ಡಿ ರೇವಣ್ಣ ಪರಪ್ಪನ ಅಗ್ರಹಾರವನ್ನು ನೋಡಬೇಕಾಗತ್ತೆ. ಕಳೆದ ತಿಂಗಳು ಅಂದ್ರೆ ನಾಲ್ಕನೇ ತಾರೀಕಿಗೆ ಅಮಾವಾಸ್ಯೆ ದಿನವೇ ಪರಪ್ಪನ ಅಗ್ರಹಾರವನ್ನ ಸೇರಿದ್ರು ಎಚ್ ಡಿ ರೇವಣ್ಣ. ಆ ಸಂಕಷ್ಟ ಮತ್ತೆ ಎಚ್ ಡಿ ರೇವಣ್ಣ ಅವರಿಗೆ ಬರಬಹುದು. ಯಾವಾಗ? ಒಂದು ವೇಳೆ ಕೊಟ್ಟಿರುವಂತಹ ಜಾಮೀನು ತಿರಸ್ಕಾರ ಆದರೆ, ಇಲ್ಲ ಕೊಟ್ಟಿರುವಂತಹ ಜಾಮೀನು ಸರಿಯಾಗಿದೆ ಅಂತ ಹೇಳಿದ್ರೆ ಎರಡೂ ಪ್ರಕರಣದಲ್ಲೂ ಕೂಡ ಜಾಮೀನನ್ನ ಮುಂದುವರಿಸ್ತಾ ಹೋಗುತ್ತೆ. ನೀವು ನೋಡಿ, ಎಚ್ ಡಿ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಆದಾಗ ಅವರ ಪರ ವಕೀಲರು ಹೇಳಿದ್ರಂತೆ, ನಿಮ್ಮ ವಿರುದ್ಧ ಹಾಕಿರುವಂಥ ಎಲ್ಲಾ ಸೆಕ್ಷನ್ಗಳು ಕೂಡ ಬೆಲೆಬಲ್ ಸೆಕ್ಷನ್ಗಳಿದೆ, ನಿಮಗೆ ತನಿಖಾಧಿಕಾರಿಯೇ, ಇನ್ವೆಸ್ಟಿಗೇಷನ್ ಆಫೀಸರೇ ನಿಮಗೆ ಜಾಮೀನು ಕೊಡಬಹುದಾದಂತಹ ಸೆಕ್ಷನ್ಗಳನ್ನು ನಿಮ್ಮ ವಿರುದ್ಧ ಹಾಕಿದ್ದಾರೆ, ನೀವು ತಲೆ ಕೆಡಿಸ್ಕೊಳ್ಬೇಡಿ, ಈ ವಿಚಾರದಲ್ಲಿ ನಾವು ಬೇಡ, ಜಾಮೀನನ್ನು ಪಡೆದುಕೊಳ್ಳೋದು ಬೇಡ. ಆದರೆ ಈ ಕಿಡ್ನಾಪ್ ಕೇಸ್ ಇದೆಯಲ್ಲ, ಕಿಡ್ನಾಪ್ ಕೇಸಲ್ಲಿ ನಾವು ಜಾಮೀನನ್ನು ಪಡೆದುಕೊಳ್ಳೋದಕ್ಕೆ ಟ್ರೈ ಮಾಡಬೇಕು ಅಂತ ಫಸ್ಟ್ ಅವರು ಜಾಮೀನನ್ನು ತೆಗೆದುಕೊಂಡಿದ್ದು ಕಿಡ್ನಾಪ್ ಪ್ರಕರಣದಲ್ಲಿ. ಕಿಡ್ನಾಪ್ ಪ್ರಕರಣದಲ್ಲಿ ಜಾಮೀನನ್ನು ಪಡೆದುಕೊಂಡ ನಂತರ ಈ ಪ್ರಕರಣ ಯಾವಾಗ ಸ್ಟ್ರಾಂಗ್ ಆಗ್ತಾ ಹೋಯಿತು ಅಂದ್ರೆ ಲೈಂಗಿಕ ದೌರ್ಜನ್ಯ ಪ್ರಕರಣ, ಇವರು ಇದರಲ್ಲಿ ಪಾರಾಗ್ತಾರೆ ಅಂತ ಯಾವಾಗ ಗೊತ್ತಾಯ್ತು, ವಿವಿಧ ವಿವಿಧ ಸೆಕ್ಷನ್ಗಳನ್ನ ಇವರ ವಿರುದ್ಧ ಹಾಕಕ್ಕೆ ಶುರುವಾಯಿತು. ಅದಾದ ಬಳಿಕ ಈ ಪ್ರಕರಣದಲ್ಲೂ ಕೂಡ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ದಾರೆ. ಇದರ ವಿಚಾರಣೆ ಅಂದ್ರೆ ಮೇಲ್ಮನವಿ ಹೈಕೋರ್ಟ್ನಲ್ಲಿದೆ, ಇವತ್ತು ವಿಚಾರಣೆಗೆ ಬರುತ್ತೆ.